ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ ಆಯಿತಾ. ಬೆಳಗ್ಗೆ ಬೆಳಗ್ಗೆ ಮತ್ತೆ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೇನೆ. ನಿನ್ನೆ ವ್ಲಾಗ್ ಮಾಡಲಿಲ್ಲ, ಅಂದರೆ ವ್ಲಾಗ್ ಅಪ್ಲೋಡೇ ಮಾಡಲಿಲ್ಲ. ಈಗ ನಾನು ಎಂತ ಮಾಡ್ತಿದ್ದೇನೆ ಅಂತ ಕೇಳಿದರೆ, ಬೆಣ್ಣೆ ತೆಗಿತಾ ಇದ್ದೇನೆ ಆಯಿತಾ. ಮೊಸರೆಲ್ಲ ಕಡ್ದಾಯಿತು, ಬೆಣ್ಣೆ ತೆಗಿಲಿಕ್ಕೆ ಹೊರಟಿದ್ದೇನೆ. ಮೊಸರು ಕಡ್ದ ತಕ್ಷಣವೇ ಬೆಣ್ಣೆ ತೆಗಿಬಾರ್ದಾಯ್ತಾ, ಒಂದು ಸ್ವಲ್ಪ ಹೊತ್ತು, ಒಂದು ಅಟ್ಲೀಸ್ಟ್ ಒಂದು 5 ಮಿನಿಟ್ಸ್ ಆದರೂ ಬಿಡಬೇಕು. ಯಾಕೆ ಅಂತ ಹೇಳಿದರೆ, ಕಡ್ದ ತಕ್ಷಣ ಅದೆಲ್ಲ ಪಿಚಿ ಪಿಚಿ ಇರ್ತದೆ ಈ ಬೆಣ್ಣೆಲ್ಲ. ಒಂದು 5 ನಿಮಿಷ ಬಿಟ್ಟಾಗ ವಾತಾವರಣಕ್ಕೆ ಸೆಟ್ಟಾಗಿ ಅದೊಂದು ಸ್ವಲ್ಪ ಗಟ್ಟಿ ಆದಾಗೆ ಆಗ್ತದೆ. ಕಂಪ್ಲೀಟ್ ಗಟ್ಟಿ ಅಂತಲ್ಲ, ಪಿಚಿ ಪಿಚಿ ಸ್ವಲ್ಪ ದೂರ ಆಗಿರ್ತದೆ. ಆಗ ನಮಗೆ ತೆಗಿಲಿಕ್ಕೆ ಸುಲಭ ಆಗ್ತದೆ. ಬೆಣ್ಣೆ ತೆಗೆದುಕೊಳ್ಳುವಾಗ ಬಿಸಿನೀರು ಸಹ ಪಕ್ಕದಲ್ಲಿದ್ದರೆ ಭಾರಿ ಸುಲಭದಲ್ಲಿ ಬೆಣ್ಣೆ ತೆಗಿಲಿಕ್ಕಾಗ್ತದೆ. ಹೆಚ್ಚಿನವರಿಗೆ ಗೊತ್ತಿರ್ತದೆ, ಗೊತ್ತಿಲ್ಲದವರಿಗೆ ಒಂದು ಹೇಳಿಕೊಂಡದ್ದಾಯ್ತಾ. ಆಮೇಲೆ ಬೆಣ್ಣೆ ತೆಗಿಲಿಕ್ಕೆ ನಾನು ಮದುವೆ ಆದ ನಂತರ ಕಲ್ತದ್ದಲ್ಲ, ಮದುವೆ ಮುಂಚೆ ಬೆಣ್ಣೆ ತೆಗೆದು ಗೊತ್ತಿತ್ತು. ಹಾಗಾಗಿ ಬೆಣ್ಣೆ ತೆಗೆದು ನನಗೆ ಅದು ಮದುವೆ ಆದ ನಂತರ ಹೊಸ ಕೆಲಸ ಅಂತ ಅನ್ನಿಸ್ಲಿಲ್ಲ. ಆಮೇಲೆ ಇಲ್ಲಿ ಅತ್ತೆ ಮಾವ ಇರುವಾಗ ಯಾವತ್ತೂ ಬೆಣ್ಣೆ ತೆಗೆಯುವುದು ಮಾವ ಅಥವಾ ಅತ್ತೆ ಆಯಿತಾ. ಇನ್ ಕೇಸ್ ಮಾವ ಮಾತ್ರ ಇರುವುದು ನನಗೆ ಅಡಿಗೆ ಕೋಣೆಯಲ್ಲಿ ಬೆಳಗ್ಗೆ ಬೆಳಗ್ಗೆ ಹೆಲ್ಪ್ ಮಾಡಲಿಕ್ಕೆ ಅಂತ ಹೇಳಿದರೆ ಮಾವನೇ ಬೆಣ್ಣೆ ತೆಗಿತಿದ್ರು. ಅಪರೂಪದಲ್ಲಿ ನನಗೆ ಬೆಣ್ಣೆ ತೆಗೆಯುವ ಅವಕಾಶ ಸಿಗ್ತಾ ಇದ್ದದ್ದಾಯ್ತಾ. ಹಾಗೆ ಇವತ್ತು ಮತ್ತೆ ಅತ್ತೆ ಮಾವ ಇಲ್ಲ, ಹಾಗಾಗಿ ನಾನೇ ಒಳಗೆಲ್ಲ ಕೆಲಸ ಮಾಡ್ತಾ ಇದ್ದೇನೆ. ಇಲ್ಲದಿದ್ದರೆ ಮಾಡುವುದೇ ಇಲ್ವಾ ಅಂತ ಅಲ್ಲ, ಮಾಡ್ತೇನೆ. ಹೆಚ್ಚಿನ ಪಾಲು ಅತ್ತೆ ಇದ್ದೇ ಆಗಿರ್ತದೆ ಕೆಲಸ, ಬೆಳಗ್ಗೆದು ಅದು ಇದೆಲ್ಲ. ನನ್ನದೇನಿದ್ರು ಅವರ ಜೊತೆ ಸೇರಿಕೊಂಡು ಬಾಕಿದ್ದ ಕೆಲಸ ಮಾಡಿಕೊಂಡು ಹೋಗುದು ಆಗ್ತದೆ ಆಯ್ತಾ. ಹಾಗೆಲ್ಲ ಕತೆಗಳು.
ಬೆಣ್ಣೆಯನ್ನೆಲ್ಲ ಒಂದು ಮಾಡಿ ಆಯಿತು. ಒಂದು ಮಾಡಿ ನೋಡಿ ತೆಗಿತಾ ಇದ್ದೇನೆ.
ಬೆಣ್ಣೆ ತೆಗೆದಾದ ನಂತರ ಉಂಟಲ್ಲ, ಆ ಬೆಣ್ಣೆಯನ್ನು ಒಂದು 2-3 ಸಲ ತೊಳ್ಕೊಳ್ಬೇಕಾಗ್ತದೆ. ಯಾಕಂತ ಹೇಳಿದರೆ ಅದು ಇಲ್ಲದಿದ್ದರೆ ಮಜ್ಜಿಗೆ ಮಜ್ಜಿಗೆ ವಾಸನೆ ಬರ್ತದೆ. ಬೆಣ್ಣೆ ಪ್ಯೂರ್ ಆಗಿರಬೇಕು, ಶುದ್ಧವಾಗಿರಬೇಕು, ಯಾವುದೇ ವಾಸನೆ ಎಲ್ಲ ಬರಬಾರ್ದು ಅಂತ ಹೇಳಿದರೆ ಬೆಣ್ಣೆ ತೆಗೆದಾದ ನಂತರ ನಾವು ಸಾಧಾರಣ ಅದನ್ನು 3ರಿಂದ 4 ಸಲ ಆದರೂ ತೊಳ್ಕೊಳ್ಬೇಕಾಗ್ತದೆ.
ನೀವು ಯಾರ ಮನೆಯಲ್ಲಿ ಆದರೂ ಮಜ್ಜಿಗೆಯನ್ನು ಅರಸಿಕೊಳ್ಳೋದು ನೋಡಿದ್ದೀರಾ? ಇಲ್ಲಲ್ಲ, ನಮ್ಮ ಮನೆಯಲ್ಲಿ ಅರಿಸ್ತೇವೆ. ಯಾಕೆ ಗೊತ್ತುಂಟಾ? ಏನು ಅಂತ ಗೊತ್ತಿಲ್ಲ, ಬೆಣ್ಣೆ ಎಲ್ಲ ಮೊಸರೆಲ್ಲ ಕಡ್ದಾದ ನಂತರ ಬೆಣ್ಣೆ ಸಿಕ್ಕಾದ ನಂತರ ಸಹ ಒಂದು ಪ್ಲಾಸ್ಟಿಕ್ನ ಥರ ಇರ್ತದೆ ಅದು, ಕಂಪ್ಲೀಟ್ ಪ್ಲಾಸ್ಟಿಕ್ಕೇ ಅಲ್ಲ ಆಯಿತಾ, ಆ ಥರ ಇರ್ತದೆ. ಒಂದು ತೆಳುಪು ಹದಿ ಹದಿಯಾಗಿ ಇರ್ತದೆ, ಚೋಲಿ ಚೋಲಿ ಅಂತ ಹೇಳಬಹುದು, ಆ ಥರ ಇರ್ತದೆ ಆಯಿತಾ.
ಇಷ್ಟು ಅದನ್ನು ಹಿಂಡಿದ್ರು ಬೆಣ್ಣೆ ಹಾಗೆ ಕೈಗೆ ಅಂಟಿಕೊಳ್ಳುವುದಿಲ್ಲ, ಎಂತ ಇಲ್ಲ. ಒಟ್ಟೊಂದು ಕೋವಾ ಬಣ್ಣದಲ್ಲಿ ಇರ್ತದೆ ಅದು. ಅದನ್ನು ಬೆಣ್ಣೆ ತುಪ್ಪಕ್ಕೆ ನಾವು ಪರಿವರ್ತಿಸಲಿಕ್ಕೆ ಕಾಸ್ತೇವಲ್ಲ, ಆ ಥರ ಕಾಸಿ ಕೂಡ ನೋಡಿದ್ದೇವೆ, ಆದರೂ ಸಹ ಏನು ಪ್ರಯೋಜನ ಇಲ್ಲ. ಮಾತ್ರ ಮಜ್ಜಿಗೆಯನ್ನೆಲ್ಲ ಕುಡಿಯುವಾಗ ಅದು ಬಾಯಿಗೆ ಸಿಗ್ತದೆ ಕಸದ ಥರ. ಎಂತ ಅಂತ ಇನ್ನೂ ಸಹ ಗೊತ್ತಾಗಲಿಲ್ಲ. ಬಹುಶಃ ಹಿಂಡಿಯ ದೋಷವ, ಹಾಕುವ ಆಹಾರದ ದೋಷವ, ಎಂತ ಅಂತ ಗೊತ್ತಿಲ್ಲ. ನಿಮಗೆ ಯಾರಾದರೂ ಮೊಸರು ಕಡಿಯುವಾಗ ಬೆಣ್ಣೆ ತೆಗೆದಾದ ನಂತರ ಸಹ ಈ ಥರ ಯಾರಿಗಾದರೂ ಸಿಗ್ತಾ ಇದ್ದರೆ ನನಗೊಂದು ಹೇಳಿ ಆಯಿತಾ. ಖಾಲಿಯಾ ಖಾಲಿಯಾ? ಎಲ್ಲಿದ್ದು ಕಾಯಿ? ಹಾಂ, ಖಾಲಿಯಾ? ಬೇಕಾ? ನಾನು ಇವತ್ತು ಮೆಂತೆ ದೋಸೆ ಆಯಿತಾ, ಮೆಂತೆ ದೋಸೆಗೆ ಈರುಳ್ಳಿ ಚಟ್ನಿ ಮಾಡುವ ಅಂತ ಅಂದ್ಕೊಂಡೆ. ಇವಳು ಕಾಯಿ ಕೆರಿವಾಗ ಇವಳು ರೆಡಿ ಆಯಿತಾ. ನಿಮಗೆಲ್ಲ ಗೊತ್ತಿರುವ ಹಾಗೆ ನನ್ನ ವ್ಲಾಗನ್ನು ಡೈಲಿ ನೋಡೋರಿಗೆ ಗೊತ್ತಿರ್ತದೆ ನನ್ನ ಮಗಳು ತೆಂಗಿನಕಾಯಿ ಪ್ರಿಯೆ ಅಂತೇಳಿ. ನಾವು ಹೇಳಲಿಕ್ಕುಂಟು ಪ್ರತಿ ಸಲ. ಇಲ್ಲಿ ಖಾಲಿ ಆಗ್ತಾ ಬಂತು ಅಂತ ತಲೆ ಬಿಸಿ ಅವಳಿಗೀಗ. ಹೀಗೆ ಮಾಡಿದರೆ ಮಳೆ ಬರ್ಬೋದು ನಿನ್ನ ಮದುವೆಗೆ ಅಂತ ಯಾರೊಬ್ರು ಕಮೆಂಟ್ ಕೂಡ ಹಾಕಿದ್ರು. ಹಾಗೆ ನಮಿಗೂ ನಗು ಬಂತದ ನೋಡಿ. ಸಾಕು ಸಾಕು, ಚಟ್ನಿಗಿಲ್ಲ ಕಾಯಿ ಖಾಲಿ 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 ಇದ ಇನ್ನಿಲ್ಲೇ ಕೂಗುಲಿಲ್ಲೇ. ಕಾಯಿಗೆ ಗಲಾಟೆ ಮಾಡುದು ನನ್ನ ಮಗಳು ನೋಡಿ. ಚಾಕಪ್ಪ, ಚಟ್ನಿ ರೆಡಿಯಾಗಿದೆ. ಇವಳು ನೋಡಿ ಇಲ್ಲಿ ಕೊಡು ಕೊಡು ಅಂತ ಹೇಳಿ ಪಾತ್ರೆ ಇಟ್ಕೊಂಡು ಕೂತಿದ್ದಾಳೆ. ಹಾಂ, ಹತ್ತು ಅಂತ ಈಗ ಮೇಲೆ ಹತ್ತಿಸಿ ಕೂತ್ಕೊಳ್ಳಿಸು ಅಂತ. ಹತ್ತು ಕೂಕ ಮಾಡು, ನಾವು ಅಣ್ಣ ನೆಪ್ಸುಲೋಪ ಹಾಗದಾ. ಅರ್ಧ ಈರುಳ್ಳಿ ಉಂಟು, ಇದನ್ನು ಇವತ್ತು ಬಟಾಟೆ ಸಾಂಬಾರಿಗೆ ಹಾಕಿ ಮುಗಿಸೋದು, ಇಲ್ಲದ್ರೆ ಹಾಳಾಗ್ತದೆ. ಮತ್ತು ಈಗಲೇ ಅದನ್ನು ಮಾಡಿಬಿಡುದು ಎಂತಕ್ಕೆ ಅಂತ ಹೇಳಿದರೆ, ಇಲ್ಲಾಂದರೆ ಈರುಳ್ಳಿ ಜಾಸ್ತಿ ಹೊತ್ತು ಹಸಿ ಇಡಬಾರ್ದಲ್ಲ. ನೋಡಿ ಸಿಟ್ಟು. ನೋಡು ಪುಟ್ಟಕ್ಕ ಪಾಪ ಪಾಪ ಎಲ್ಲ ಜೋರೊಳಗು. ಹೋಪ ಅಣ್ಣ ನೆಪ್ಸೋ ಬಾ. ದೇವರ ಪೂಜೆಗಿರುವುದನ್ನೆಲ್ಲ ರೆಡಿ ಮಾಡಿ ಆಯಿತು, ನೈವೇದ್ಯ ರೆಡಿಯಾಗಿದೆ, ಹಾಲಾಯಿತು, ಹೂ ಗಂಡ ಕೊಯ್ದದ್ದಾಯ್ತು, ಮತ್ತೆಲ್ಲ ರೆಡಿ ಆಯಿತು. ಈಗ ಅವಳಿಗೆ ಅಲ್ಲಿ ಹಾಲು ಕಂಡಿದೆ ಎಲ್ಲ, ಹಾಲು ಕೊಡು ಅಂತ ಫಸ್ಟ್ ಅವನನ್ನು ಎಬ್ಬಿಸೋದು. ಇನ್ನು ಮಗನನ್ನು ಎಬ್ಬಿಸೋದು ಎಂತ ಅಂತ ಹೇಳಿದರೆ ದೊಡ್ಡ ಕೆಲಸ ಅದು ನಿಜವಾಗಿ. ಮಗನನ್ನು ಎಬ್ಬಿಸಿ ಅವನನ್ನು ಹೊರಡಿಸುವುದೇ ನನಗೆ ನಿಜವಾಗಿ ದೊಡ್ಡ ಕೆಲಸ ಆಯಿತಾ. ಅವನನ್ನೊಂದು ಎಬ್ಬಿಸಿ ಹೊರಡಿಸಿದ್ರೆ ಎಲ್ಲ ಕೆಲಸ ಆದಾಗೆ. ನೋಡಿ, ನನ್ನ ಶಬ್ದ ಕೇಳುವಾಗ ಮೆಲ್ಲ ಮೆಲ್ಲ ಮತ್ತು ಸುರುಟಿಕೊಳ್ತಿದ್ದಾನೆ ಚಳಿಗೆ. ಏಳು ಮಗ.
ನಾನು ದೋಸೆ ಎರಿತೇನೆ, ನೀವು ಅಪ್ಪ ಪೂಜೆ ಮಾಡುವಲ್ಲಿ ಕೂತ್ಕೊಳ್ಳಿ ಅಂತ ಹೇಳಿ ಕಳಿಸಿದ್ದೆ. ಇಬ್ಬರು ಭಕ್ತಿಯಲ್ಲಿ ಹೋಗಿ ಅಪ್ಪ ಪೂಜೆ ಮಾಡುವಾಗ ಅಲ್ಲಿ ಕೂತಿದ್ದಾರೆ ನೋಡಿ.
ಮಾಯೋ ವಿಶ್ವಸ್ಯ ಕ್ಷಯತಿ ಭೇಷಜಸ್ಯ ಯಕ್ಷ್ವಾಮಹೇ ಸೌ रुद्रं नमोभिर्देवमसुरन्दुवर्च। अयं मे हस्तो भगवान् अयं मे भगवत्ತರ अयं मे विश्वबीजशोऽयं सुदर्शनः। ते सहस्रमयुतं भाषा मृत्यो मृत्याय हन्तवे तान् यज्ञस्य मायया सर्वानो यजामहे। मृत्यवे स्वाहा, मृत्यवे स्वाहा। ॐ नमो भगवते रुद्राय विष्णवे मृत्युर्मे पाहि। ॐ शान्ति।
ನೋಡಿ, ನಾನು ಮೆಂತೆ ದೋಸೆ ನಾನು ಫಸ್ಟ್ ಟೈಮ್ ಮಾಡಿದ್ದಾಯ್ತಾ. ನನ್ನ ಅಮ್ಮ ಮಾಡುವ ರೆಸಿಪಿಯನ್ನು ನೋಡಿ ಕೇಳಿ ಕಲಿತುಕೊಂಡದ್ದು. ನನ್ನಮ್ಮ ಮಾಡಿದ ಮೆಂತೆ ದೋಸೆ ರೆಸಿಪಿಯನ್ನು ನಾನು ಆಲ್ರೆಡಿ ನನ್ನ ಈ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೇನೆ. ಲಿಂಕನ್ನು ಬೇಕಿದ್ರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿಟ್ಟಿರ್ತೇನೆ, ಚೆಕ್ ಮಾಡ್ಕೊಳ್ಬೋದು ಆಯಿತಾ. ಎಷ್ಟು ಸೂಪರಾಗಿ ಬಂದಿದೆ ನೋಡಿ ಆಯಿತಾ. ಇಲ್ಲಿ ಮಾತ್ರ ಇವರಿಗೆ ಅರ್ಜೆಂಟ್ ಆಗ್ತಾ ಉಂಟು, ಅವನಿಗೆ ಅಲ್ಲ ಇವಳಿಗೆ. ಸುಮ್ಮನೆ ಎಂಥದ್ದು ಅವನು ಸುಮ್ಮನೆ ನಿಂತ್ಕೊಂಡ್ರೆ ಇವಳಿಗೆ ಕಷ್ಟ, ಅವನು ಹತ್ತಿರ ಬರಬಾರ್ದು ಅವಳಿಗೆ, ಅದೇ ಸಮಸ್ಯೆ. ಆಯ್ತು ಮಗ, ನೀ ದೂರ ನಿಲ್ಲು ಆಯಿತಾ. ನಾನು ಸ್ವಲ್ಪ ಟೆನ್ಷನಲ್ಲಿದ್ದೆ, ನಾನು ಫಸ್ಟ್ ಟೈಮ್ ಮಾಡಿದ ಕಾರಣ ಇವತ್ತೇ ಮಾಡಬೇಕಿತ್ತ, ಎಲ್ಲಾದರೂ ಬೆಲ್ಲ ಎಲ್ಲ ಹಾಕಿ ನೀಸಿ ಹೀಗೆ ಇದು ಎಳಕದೇ ಇದ್ದರೆ ಎಂತ ಮಾಡೋದಪ್ಪ ಅಂತ ಹೇಳಿ ಎಲ್ಲ ಆಯಿತಾ. ಬಟ್ ಆ ಥರ ಏನಾಗಲಿಲ್ಲ. ಅದು ನಿನ್ನ ಬೇಕಾ? ಹಾಂ, ಕೊಡುವ. ಪುಟ್ಟಕ್ಕಂಗೆ ಬೇಕಾ? ಇದು ಅದು ಅದು. ಸೊ ಎಷ್ಟು ಸೂಪರಾಗಿ ಬಂದಿದೆ ಅಂತ ಹೇಳಿದ್ರೆ ಖುಷಿ ಆಗ್ತದೆ. ನಾವೇನಾದರೂ ಆ ಥರ ಪ್ರಥಮ ಬಾರಿ ಪ್ರಯತ್ನ ಪಟ್ಟು ಅದು ಸಕ್ಸಸ್ ಆದರೆ ಅದು ಖುಷಿಯೇ ಬೇರೆ ಅಲ್ಲ. ಸೊ ಈಗ ನನಗೆ ಖುಷಿ ಆಗ್ತಾ ಉಂಟು. ಇನ್ನು ತಿಂದು ರಿವ್ಯೂ ಒಂದು ಕೇಳಲಿಕ್ಕೆ ಬಾಕಿ ಇರೋದು ಅಷ್ಟೇ.
ಅಲ್ಲೊಂದು ಗುಳ್ಳೆ.
ಹಾಂ, ಗುಳ್ಳೆ ಆತಲ್ಲ, ಹೊಟ್ಟೆ ಹೊಟ್ಟೆ ಇದೆ ಇದು. ದೋಸೆ ಎಲ್ಲ ತಿಂದು ಅವರನ್ನು ಹೊರಡಿಸಿ ಎಲ್ಲ ಆಯ್ತು. ಅವರು ಒಬ್ರು ಆಫೀಸಿಗೆ ಹೋದ್ರು, ಮತ್ತೊಬ್ಬ ಶಾಲೆಗೆ ಹೋದ. ಬಾವ್. ಇವಳು ನನ್ನೊಟ್ಟಿಗೆ ಇರುದು ಅಲ್ಲ ಮಗಳ? ಆಯ್ತಾ? ಅರ್ಧ ಕೆಡ ದೋಸೆ ಇದ ಕುನ್ನಿ ದೋಸೆ ನೀ ಪುಟ್ಟಕ್ಕಂಗೆ ಪುಟ್ಟು ದೋಸೆ. ಅವರೆಲ್ಲ ಹೋದ ನಂತರ ನಾನೀಗ ಕಾಫಿ ಮಾಡ್ಕೊಳ್ತಾ ಇದ್ದೇನೆ. ಎಲ್ಲ ಅಮ್ಮಂದ್ರು ಹಾಗೆ ಆಯ್ತಾ, ಮಕ್ಕಳೆಲ್ಲ ಶಾಲೆಗೆ ಹೋದ ನಂತರ ಮತ್ತೆ ಕಾಫಿ ಎಲ್ಲ ಕುಡಿಯೋದು, ಅವರೊಟ್ಟಿಗೆಲ್ಲ ಕೂತ್ಕೊಳ್ಳೋದು ಭಾರಿ ಕಡಿಮೆ. ಯಾಕಂತ ಹೇಳಿದ್ರೆ ಅವರನ್ನು ಹೊರಡಿಸುವುದಾ, ನಾವು ಹೊಟ್ಟೆಗೆ ತುಂಬಿಸುವುದಾ, ಬಾಕಿದ ಕೆಲಸ ಮಾಡುದಾ ಅಂತ ಹೇಳಿ ಫುಲ್ ಕನ್ಫ್ಯೂಷನ್ ಅಲ್ಲಿ ಇರ್ತಾರೆ. ಒಟ್ಟು ಆ ಒಂದು ನೀವು ಎಷ್ಟೇ ಚಂದ ರೆಡಿ ಮಾಡಿಕೊಂಡು ಆ ಹೊತ್ತನ್ನು ಹೀಗೆ ಮಾಡುವ ಹಾಗೆ ಮಾಡುವ ಅಂತ ಆಲೋಚನೆ ಮಾಡಿಕೊಂಡು ಹೊರಟರು, ಆ ಒಂದು ಮಕ್ಕಳು ಅಥವಾ ಗಂಡ ಹೊರಗೆ ಕೆಲಸಕ್ಕೆ ಹೋಗೋರಿದ್ರೆ ಆ ಹೊತ್ತುಂಟಲ್ಲ ಅಲ್ಲಿವರೆಗೆ ಅವ್ರು ಹೋಗುವಲ್ಲಿವರೆಗೆ ಭಯಂಕರ ಬ್ಯುಸಿ ಆಗೋದಾಯ್ತು. ಒಮ್ಮೆ ಗಜಿಬಿಜಿ ಗಜಿಬಿಜಿ ಆಗೋದು. ಹೇಗೆ ರೆಡಿ ಮಾಡಿಕೊಂಡ್ರು ಸಹ ಸಾಧಾರಣ ಎಲ್ಲರ ಮನೆಯಲ್ಲಿ ಸಹ ಹಾಗೆ, ನಮ್ಮ ಮನೆಯು ಹೊರತ ಏನಲ್ಲ ಅದಕ್ಕಿಂತ ಆಯ್ತಾ.
ಹಾಗೆ ಈಗ ಅವ್ರು ಹೋದ್ರಲ್ಲ, ಹೋದ ನಂತರ ಇನ್ನು ಆರಾಮ್ಸೆ ಕೂತ್ಕೊಂಡು ತಿಂಡಿ ತಿನ್ನೋದು ಅಂತ ಅಂದುಕೊಳ್ಳೋದು. ಆದರೆ ಪುಟ್ಟಕ್ಕ ಇದ್ದಾಳಲ್ಲ, ಅವಳು ಬಿಡುವುದಿಲ್ಲ. ಬಿಡುವುದಿಲ್ಲ ಅಂತ ಹೇಳಿದ್ರೆ ಅವಳಿಗೆ ಅಂದಾಜಾಗೋದಿಲ್ಲ. ಅವಳು ನನಗೆ ಸಹ ಇನ್ನೊಮ್ಮೆ ಕೊಡು, ಹರಿದಾಕ್ಲಿಕ್ಕೆ ಕೊಡು, ಆಮೇಲೆ ಕಾಫಿ ಕುಡಿತಾ ಇದ್ರೆ ಕಾಫಿ ಕೇಳ್ತಾಳೆ, ಅದನ್ನು ತಪ್ಪಿಸ್ಬೇಕು, ಹಾಗೆಲ್ಲ ಮಾಡ್ತಾಳೆ. ಹರಿದಾಕ್ಲಿಕ್ಕೆ ದೋಸೆ ಎಲ್ಲ ಕೊಡಬೇಕಾಗ್ತದೆ ಅವಳಿಗೆ, ಅದನ್ನು ತಪ್ಪಿಸ್ಬೇಕಾಗ್ತದೆ, ಹಾಳಾಗ್ತದೆ ಅಂತ ಹೇಳಿ ಹೀಗೆಲ್ಲ ನಡೀತಾ ಇರ್ತದೆ ಆಯಿತಾ. ರಿವ್ಯೂ ಕೇಳಿದ್ದೇನೆ, ಒಳ್ಳೇದಾಗಿದೆ ಅಂತ ಅಪ್ಪ ಮಗ ಇಬ್ಬರು ಹೇಳಿದ್ದಾರೆ. ಆದರೆ ನನಗೆ ವಿಡಿಯೋ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ, ಆಗಲಿಲ್ಲ, ಆಗೋದಿಲ್ಲ ಅಲ್ಲ. ಯಾಕಂತ ಹೇಳಿದ್ರೆ ಇಲ್ಲಿ ದೋಸೆ ಮಾಡಬೇಕು, ಬಿಸಿ ಬಿಸಿ ಅವರಿಗೆ ಎರ್ತು ಕೊಡಬೇಕು, ಅವನಿಗೆ ಬುತ್ತಿಗೆ ತುಂಬಿಸಬೇಕು, ಹಾಲು ಬಿಸಿ ಮಾಡಿ ಕೊಡಬೇಕು, ಆಮೇಲೆ ಅವನನ್ನು ಶಾಲೆಗೆ ಹೋಗುವುದನ್ನೆಲ್ಲ ರೆಡಿ ಮಾಡಬೇಕು. ಒಂಥರ ಬಿಸಿ ಬಿಸಿ ಆಯಿತು. ಹಾಗಾಗಿ ನನಗೆ ಅವರ ಜೊತೆ ಕೇಳಿ ರಿವ್ಯೂ ಮಾಡಲಿಕ್ಕೆ ಆಗಲಿಲ್ಲ. ಬರ್ತಾ ಇದ್ದಾಳೆ ನೋಡಿ ನಮ್ಮ ಸುಬ್ಬಮ್ಮ. ವಾ, ಎಂತ ಮಗಳು, ಇಲ್ಲಿ ನೋಡು, ಇಲ್ಲಿ ನೋಡು, ದೋಸೆ ಲಾಯ್ಕಿತ್ತಿದ, ದೋಸೆ ಲಾಯ್ಕಿದ್ದ, ಮಮ್ಮಮ್ ಲಾಯ್ಕಿದ್ದ. ಹ್ಮ್ ಹ್ಮ್ ಅಮ್ಮಂಗೆ ಕೊತ್ತೆಯಾ? ಆ ಆ ಹ್ಮ್ ನಮ್ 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 ಭಾರಿ ಲಾಯ್ಕಿದ್ದು ಮಗಳೇ. ಕೋದ ಕೋದ. ಎಂತರ ಮಗಳಿದು? ದೋಸೆ. ಎಂತರ? ದೋಚ್. ಅಮ್ಮಂಗೊಂದಪ್ಪ, ಅಮ್ಮಂಗೊಂದಪ್ಪ. ಅಯ್ಯೇ, thank you. ಪುಟ್ಟಕ್ಕಂಗೊಂದಪ್ಪ ಬೇಕಾ? ಹ್ಮ್ ಆ ಹ್ಮ್ ಅಯ್ಯೋ, ನಾವು ಅಮ್ಮ ಮಾಡುವನಾ? ದೋಸೆ ಅಮ್ಮ ಮಾಡುವನಾ? ಹ್ಮ್ ಅಕ್ಕ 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 ಅಂತ ಹೇಳ್ದಕ್ಕೆ ಅಕ್ಕ. ನನ್ನ ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ ಕಚ್ಚುವ ಇರುವೆ ಕಾಟ ಅಂತ ಹೇಳಿ. ಸುಮಾರು ಜನ ಒಂದಷ್ಟು ಸಜೆಷನ್ಸನ್ನು ಕೊಟ್ಟಿದ್ರಿ, thank you ನಿಮಗೆಲ್ಲ. ನಮ್ಮ ಮನೆಯಲ್ಲಿ ಒಂದು ಚಾಕ್ ಪೀಸ್ ಇತ್ತು, ಇರುವೆಗೆಲ್ಲ ಬರದಾಗೆ ಹಾಕೋದು, ಲಕ್ಷ್ಮಣ ರೇಖೆ ಅಂತ ಸಹ ಕರಿಬೋದು. ಇರುವೆಗೆ ಹಾಗೆ ಒಂದು ರೇಖೆ ಹಾಕಿ ಬಿಟ್ಟೆ ಆಯಿತಾ ರಾತ್ರಿ ಆಗುವಾಗ. ಯಾಕಂತ ಹೇಳಿದರೆ ಇವತ್ತು ಹೋಗ್ತದೆ ನಾಳೆ ಹೋಗ್ತದೆ ಅಂತ ನೋಡಿದರೆ ಇದು ಮೆಲ್ಲ ಮೆಲ್ಲ ಸ್ಥಾನಪಲ್ಲಟ ಮಾಡಿ ಎಲ್ಲ ಒಳಗೆ ಸೇರುವ ಲಕ್ಷಣ ಬಂದು ಹೋಗಿತ್ತು. ಹಾಗಾಗಿ ಮತ್ತೆ ಚಾಕ್ ಪೀಸ್ ಹಾಕಿದ ನಂತರ ನೋಡಿ ಎಲ್ಲ ಈ ಕಡೆ ಬರಲಿಕ್ಕೆ ಶುರು ಆಯ್ತಾ ಆಯಿತಾ. ಇನ್ನು ಇದು ಕತೆ ಆಗಲಿಕ್ಕಿಲ್ಲ ಅಂತ ಹೇಳಿ ಲವಂಗದ್ದೊಂದು ಮೌತ್ ವಾಶ್ ಇತ್ತಾಯ್ತಾ, ಸ್ವಲ್ಪ ಅದನ್ನು ಬಟ್ಟೆಗೆ ಹಾಕಿಕೊಂಡು ಈ ಥರ ಡಿಸೈನಲ್ಲಿ ಲೈನ್ ಎಳೆದು ಇಟ್ಟೆ.
ರಾತ್ರಿ ಕಳೆದು ಬೆಳಗ್ಗೆ ಆಗುವಷ್ಟೊತ್ತಿಗೆ ಒಂದೇ ಒಂದು ಇರುವೆ ಇಲ್ಲ, ಎಲ್ಲ ಮೊಟ್ಟೆ ಸಮೇತ ಪತ್ರಡ್ಗಟ್ಟಿದೆ. ಒಬ್ಬ ಇಲ್ಲದಿದ್ದರೆ ನನಗೆ ಈ ಪುಟ್ಟಕ್ಕನಿಗೆ ಕಚ್ಚುದು ನೋಡಿಯೇ ಬೇಸರ ಹಿಡಿದೋಗಿತ್ತು. ಪಾಪ ಅವಳು ಅಪ್ಪಿ ತಪ್ಪಿ ಇಲ್ಲಿ ತನಕ ಬರುದಾಯ್ತು, ಇಲ್ಲಿ ತನಕ ಬಂದರು, ಈ ಗೋಣಿಗೆ ಬಂದರೂ ಅವಳು ಇನ್ನೂ ಕಚ್ತಾ ಇತ್ತು. ಎಷ್ಟು ನೋವಾಗಿರಬೇಡ ಅಂತ ಆಯಿತು. ಆಯಿತಾ, ಅವುಗಳನ್ನು ಸುಮ್ಮನೆ ಬಿಟ್ಟದ್ದೇ ತಪ್ಪು ಅಂತ ಆಯಿತು ನನಗೆ. ಈ ಇರುವೆಯನ್ನು ಇವಳನ್ನು ಕಚ್ಚಿಸಿಕೊಂಡು ಸಹ ಬಿಟ್ಟನಲ್ಲ ಅಂತ ಆಯಿತು ನನಗೆ ಲಾಸ್ಟಿಗೆ. ಆಮೇಲೆ ಇವಳಿಗೊಂದು ದೊಡ್ಡ ಇರುವೆ ಕಚ್ಚಿತ್ತಾಯ್ತು, ಅದರಲ್ಲಿ ದೊಡ್ಡದಿರ್ತದಲ್ಲ, ಇನ್ನು ಇವರನ್ನು ಸುಮ್ಮನೆ ಬಿಟ್ಟರೆ ಆಗ್ಲಿಕ್ಕಿಲ್ಲ ಅಂತ ಹೇಳಿ ನಂತರ ನಾನು ಅದನ್ನು ಮಾಡಿದ್ದೆ. ಅಲ್ಲಿವರೆಗೆ ಅವುಗಳನ್ನು ಪಾಪ ಪುಣ್ಯ ಕಂಡದ್ದೇ ಜಾಸ್ತಿ ಆಯಿತು ಅಂತ ಅನ್ನಿಸಿತು ನನಗೆ. ಅಲ್ಲ ಮಗಳು, ಈಗ ಅವಳಿಗೆ ಸ್ನಾನ ಎಲ್ಲ ಆಯಿತು. ಇನ್ನು ಜುಟ್ಟು ಕಟ್ಟುದು, ಜುಟ್ಟು ಜುಟ್ಟು ಕಟ್ಟುವನಾ? ಬೇಕು, ಇಲ್ಲಾಂದ್ರೆ ಅವಳಿಗೆ ಹರಿಟಾಗ್ತದೆ. ಅಲ್ಲ ಮಗಳು, ಕಣ್ಣಿಗೆಲ್ಲ ಬತ್ತು, ಕೆಮ್ಮಿಗೆಲ್ಲ ಬೀಳ್ತು. ഞಮ್ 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 ഞಮ್. ಜುಟ್ಟು ಕಟ್ಟಿ ಬೊಟ್ಟೆಲ್ಲ ಹಾಕಿ ಹಂಗೆಲ್ಲ ಹಾಕಿ ಆಯಿತು ಪುಟ್ಟಕ್ಕನಿಗೆ. ಇನ್ನು ನಾನು ನನ್ನ ಕೆಲಸಕ್ಕೆ ಹೋಗುದು, ನನ್ನ ಹಿಂದೆ ಮುಂದೆ ತಿರುಗ್ತಾ ಇರ್ತಾಳೆ. ಹೋಪನ ಕೆಲಸ ಮಾಡಪ್ಪನ, ಜಮ್ ಜಮ್ ಬಾ ಹೋಪ ತಾನೆ. ಅನೂತೆ ಅನೂತೆ, ಹ್ಮ್ ಹ್ಮ್ ಬೇಡ ಅಂತ ಹೇಳಿ ಅವಳ ಜೊತೆ ಕೂತ್ರೆ ಆಟ ಹಿಡ್ಕೊಂಡಿದ್ರೆ ಅವಳಿಗೆ ಸಹ ಗಮ್ಮತ್ತಾಗ್ತದಲ್ಲ. ಈಗ ಒಳಗೆ ಕೆಲಸ ಮಾಡುವಾಗ ಏನಾದರೂ ಪಾತ್ರೆ ಎಲ್ಲ ಕೊಟ್ಟು ಕೂರಿಸುದು, ಸುಮ್ಮನೆ ಇರ್ತಾಳೆ ಆಗ. ಸಾಂಬಾರೆಲ್ಲ ರೆಡಿ ಆಯಿತು. ನಮ್ಮ ಪುಟ್ಟಕ್ಕ ನೋಡಿ ಇಲ್ಲಿದ್ದಾಳೆ. ಮೊನ್ನೆ ಮಾಡಿದ ಕಾಯಿ ಬರ್ಫಿ ಒಂದು ಕೊಟ್ಟಿದ್ದೆ, ಅದೆಲ್ಲ ತಿಂದಾಯ್ತು ಅವಳಿಗೆ. ಒಂದೊಂದೇ ಆಟ ಸಾಮಾನು ಹೊರಗಿಂದ ಒಳಗೆ ತರ್ತಾ ಇದ್ದಾಳೆ. ಈಗ ನಾನು ಎಂತ ತೋರಿಸ್ಲಿಕ್ಕೆ ಹೊರಟದ್ದು ಅಂತ ಹೇಳಿದರೆ, ಜುಲೈ 15ಕ್ಕೆ ನಾವು ಈ ಚಕ್ಕುಲಿ ಮಾಡಿದ್ದಾಯ್ತಾ. ನಾಳೆಗೆ ಒಂದು ತಿಂಗಳಾಗ್ತದೆ. ಅಂದರೆ ನಾನು ಈ ವ್ಲಾಗ್ ಅಪ್ಲೋಡ್ ಮಾಡುವ ಹೊತ್ತಿಗೆ ಇದು ಒಂದು ತಿಂಗಳಾಗ್ತದೆ ಮಾಡಿ. ಇನ್ನೂ ಸಹ ಕಸಂಟ್ಲಿಲ್ಲ. ಕಸಂಟುದು ಅಂತ ಹೇಳಿದರೆ ಎಣ್ಣೆಯ ವಾಸನೆ ಹೊಡಿತದಲ್ಲ, ಅದೆಲ್ಲ ಇಲ್ಲ. ಆಮೇಲೆ ಅದೇ ಮೃದು ಈಗ ಕೂಡ ಉಂಟು. ಒಂದು ತಿಂಗಳಾಗ್ತಾ ಬಂತು, ಅಷ್ಟು ಒಳ್ಳೆಯದಾಗಿದೆ ಆಯ್ತಾ ಈ ಚಕ್ಕುಲಿ. ನಾನು ಈ ಚಕ್ಕುಲಿ ಬೇಕಾ ಇದ್ದ ಹಾಂ ಕೊಡು ಅಂತ. ಈ ಚಕ್ಕುಲಿ ಹೇಗೆ ಮಾಡಿದ್ದು ಅಂತ ರೆಸಿಪಿಯನ್ನು ಆಲ್ರೆಡಿ ಹಾಕಿದ್ದೇನೆ. ಯಾರಾದರೂ ನೋಡಲಿಲ್ಲ ಅಂತ ಹೇಳಿದರೆ ಬೇಕಾದರೆ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ, ಹೋಗಿ ನೋಡ್ಕೊಂಡು ಬನ್ನಿ ಆಯಿತಾ. ಸೂಪರ್ ಆಗ್ತದೆ. ಈಗ ತಿಂದು ತಿಂದು ಇಷ್ಟೇ ಇರೋದು. ಆಮೇಲೆ ಇನ್ನೊಂದು ಏನು ಅಂತ ಹೇಳಿದರೆ ಕಾಯಿ ಬರ್ಫಿ ಮೊನ್ನೆ ಮಾಡಿದ್ದೆಲ್ಲ ನೋಡಿ ಎಷ್ಟು ಸೂಪರಾಗಿ ಬಂದಿದೆ ಅಂತ ಹೇಳಿದರೆ.
ಯಮ್ಮಿ. ನನಗೆ ಸ್ವಲ್ಪ ಸ್ವೀಟ್ ಅಂದರೆ ಎಲ್ಲ ಇಷ್ಟ. ನೋಡುವಾಗಲೇ ಬಾಯಲ್ಲಿ ನೀರು ಬರ್ತಾ ಉಂಟು. ಸ್ವಲ್ಪ ಈ ಥರ ನಾರು ಥರ ಬಂದಿದೆ ಆಯಿತಾ ಎಳೆಯುವಾಗ. ಜಗಿಯುವಾಗ ಮಾತ್ರ ಭಾರಿ ಸೂಪರ್ ಆಗ್ತದೆ. ಸೊ ಇದು ಸಹ ಸೂಪರ್ ಆಗಿದೆ, ನೀವು ಮಾಡಬಹುದು. ಹೆಚ್ಚಿನವರಿಗೆ ಗೊತ್ತಿರ್ತದೆ, ಬಟ್ ಯಾರಿಗಾದರೂ ಡೌಟ್ಫುಲ್ ಇರ್ತದಲ್ಲ, ಫುಲ್ ಆಫ್ ಡೌಟ್ಸ್ ಇರ್ತದಲ್ಲ, ಹೇಗೆ ಅಂಟಬಹುದಾ, ಬಿಡಿ ಬಿಡಿ ಆಗಬಹುದಾ ಅಂತೆಲ್ಲ ಇದ್ದವರಿಗೆ ಹೇಳೋದು ಸೂಪರ್ ಆಗಿದೆ. ಸಾಕು ಸಾಕಿದರೆ ಆಫ್ ಮಾಡು. ಅವಳೆಲ್ಲ ಬಾಯಿಗೆ ತುಂಬಿಸ್ಕೊಂಡು ಬಂದು ಕೊಡು ಕೊಡು ಅಂತ ವಾಪಸ್ ಕೇಳ್ತಿದ್ದಾಳೆ. ನನ್ನ ಹಾಗೆ ಸ್ವಲ್ಪ ಸಿಹಿ ಪ್ರಿಯ ಅವಳು. ಚಕ್ಕುಲಿ ಬೇಡ ನನಗೆ, ಅದು ಕೊಡಂತೆ ಸ್ವೀಟ್. ಅದಾದ ನಂತರ ಇನ್ನೊಂದು ಇದು ಏನು ಅಂತ ಕೇಳಿದರೆ, ಇದನ್ನು ನಾನು ಮಾಡುವಾಗ ತೋರಿಸ್ಲಿಕ್ಕಾಗಲಿಲ್ಲ, ಹಾಗೆ ಈಗ ತೋರಿಸ್ತಿದ್ದೇನೆ. ಏನು ಅಂತ ಕೇಳಿದರೆ ಅಕ್ಕಿ ಉಂಡೆ ಆಯಿತಾ, ಈ ತಂಬಿಟ್ಟುಂಡೆ ಥರವೇ, ಆದರೆ ಯಾವುದ್ರದ್ದು ಅಂತ ಕೇಳಿದರೆ ಮಂತ್ರಾಕ್ಷತೆ. ಮಂತ್ರಾಕ್ಷತೆ ಆಯಿತಾ, ನಮಗೆ ಗುರುಗಳು ಮಂತ್ರಾಕ್ಷತೆ ಅಂತ ಕೊಡ್ತಾರಲ್ಲ, ಅದು ಸುಮಾರಿತ್ತು. ಈಗ ನಾವು ಸುಮಾರು ಜನರಲ್ಲೆಲ್ಲ ಕೇಳಿದಾಗ ನೀವು ಅಕ್ಕಿ ಬೇಯಿಸಿ ಅನ್ನ ಮಾಡ್ತೀರಲ್ಲ, ಅನ್ನ ಮಾಡುವಾಗ ಅದಕ್ಕೆ ಹಾಕಿ ಊಟ ಮಾಡ್ಬೋದು, ತೊಂದರೆ ಇಲ್ಲ ಅಂಥೇಳಿ. ನಮ್ಮಲ್ಲಿ ಏನು ಅಂತ ಹೇಳಿದರೆ ಕುಚ್ಚಿಲಕ್ಕಿ ಇಡೋದು, ಬೆಳ್ತಿಗೆ ನೈವೇದ್ಯಕ್ಕೆ ಇಡೋದು. ನೈವೇದ್ಯದ ಅಕ್ಕಿಗೆ ಹಾಕ್ಲಿಕ್ಕೆ ನಮಗೆ ಸರಿಯಾಗಲಿಲ್ಲ. ಹಾಗೆ ನಾವು ಎಂತ ಮಾಡಿದೆವು ಅಂತ ಹೇಳಿದರೆ, ಈ ಅಕ್ಕಿಯನ್ನು ಹುರಿದು ಹುಡಿ ಮಾಡಿಕೊಂಡು ಆಮೇಲೆ ಇದನ್ನು ಸ್ವಲ್ಪ ಫ್ರೈ ಮಾಡಿ ಅದಕ್ಕೆ ತುಪ್ಪ ಹಾಕಿಕೊಂಡು ಸ್ವಲ್ಪ ಫ್ರೈ ಮಾಡಿ ಆಮೇಲೆ ಬೆಲ್ಲ ಪಾಕ ಮಾಡಿ ಈ ಥರ ತಂಬಿಟ್ಟು ಉಂಡೆ ಥರ ಮಾಡಿಕೊಂಡೆವು. ಬೆಳ್ತಿಗೆ ಉಂಡೆ ಸ್ವಲ್ಪ ಗಟ್ಟಿ ಆಗ್ತದೆ, ಬಟ್ ಬಾಯಲ್ಲಿ ಇಟ್ಟುಕೊಳ್ಳಿಕ್ಕೆ ಒಳ್ಳೆಯದಾಗ್ತದೆ, ಅಕ್ಕಿ ಪರಿಮಳ ಬರ್ತದಲ್ಲ ಹಾಗೆ. ಅದನ್ನೊಂದು ತೋರಿಸ್ಬೇಕಿತ್ತು ನಿಮಗೆ. ಸೊ ಅಷ್ಟೇ ಇರೋದು. ಒಂದು 15 ಉಂಡೆ ಆಗಿದೆ ಅಷ್ಟೇ, ಮಂತ್ರಾಕ್ಷತೆ ಅಲ್ವಾ ಹಾಗೆ. ಇನ್ನು ಇವಳು ಬಿಡುದಿಲ್ಲ, ನಾನು ಇವಳಿರುವಾಗ ಸ್ವೀಟ್ ತೆಗೆದದ್ದು ನನ್ನ ತಪ್ಪು ಆಯ್ತಾ. ಎಷ್ಟು ರಪ್ಪ ನಿಂತಿತ್ತು ನೋಡಿ. ಇದು ತಿನ್ನು, ಅದು ತೊಂದರೆ ಇಲ್ಲ. ಚಕ್ಕುಲಿ ಅಂತ ಬಾಯಿಗೆ ಹಾಕ್ಕೊಳ್ಬೇಕು ಒಟ್ಟಿಗೆ. ಹಾಗೆಲ್ಲ ಕತೆ. ರಾತ್ರಿ ಆಗಿದೆ ಆಯ್ತಾ. ಎಲ್ಲ ಪಾತ್ರೆಗಳು ತೊಳೆದದ್ದು, ಸಂಜೆ ಎಲ್ಲ ತೊಳೆದದ್ದನ್ನು ತೆಗೆದಿಡ್ತಾ ಇದ್ದೇನೆ. ನನಗೆ ಯಾರು ಹೆಲ್ಪ್ ಮಾಡೋದು ಅಲ್ಲಿ ಇಷ್ಟೊತ್ತು ಕೈಗೆ ತಂದು ಕೊಡ್ತಾ ಇದ್ದೆ, ನಾನು ಮಾತಾಡಿ ಅಯ್ಯೋ ಎಲ್ಲ ತಂದು ಕೈಗೆ ಕೊಡ್ತಾ ಇದ್ದಾಳೆ. ಕುಕ್ಕಿ ಮಾಡುವ ನೋಳ. ಹಾಂ ಆಯ್ತಾ. ಹಾಗೆ ಒಂದೊಂದೇ ವಸ್ತುಗಳನ್ನು, ಒಂದೊಂದೇ ಪಾತ್ರೆಗಳನ್ನು ನನಗೆ ತಂದು ಕೊಡ್ತಾ ಇದ್ದಾಳೆ ಆಯ್ತಾ. ಹಾಂ ಹಾಂ ಕುದಿ ತಾ ಎಲ್ಲಿ ಮಾಡುವ. Thank you. ಇಲ್ಲಿದ್ದಾಳೆ ನೋಡಿ.
ಅದೀಗ ಅಲ್ಲಿ ತೆಗೆದಿಟ್ಟದ್ದು ಅವಳಿಗೆ ಸಮಾಧಾನ ಆಗಲಿಲ್ಲ. ಅದನ್ನು ಹಿಡ್ಕೊಂಡು ಇನ್ನು ಬಲಿ ಎಲ್ಲ ಬರಬೇಕು, ಸಣ್ಣವಳಲ್ಲ. ಕುತಿಕ ಕುತಿಕ ಆಯ್ತಾ, ಹಾಗೆಲ್ಲ ಕತೆ. ನಾನು ಸುಮಾರು ದಿವಸದಿಂದ ಹೇಳಬೇಕು ಅಂತ ಅಂದ್ಕೊಳ್ತಾ ಇದ್ದೆ, ಈಗ ಹೇಳ್ತಾ ಇದ್ದೇನೆ. ಎಂತ ಅಂತ ಹೇಳಿದ್ರೆ ನನಗೆ ಖುಷಿ ಆಗೋದು ಎಂತ ಗೊತ್ತುಂಟಾ, ನನ್ನನ್ನು ನಿಮಗೆ ಪರಿಚಯ ಉಂಟು, ಆದರೆ ನೀವೆಲ್ಲ ಯಾರು, ಎಲ್ಲಿ ಅವರು, ನನಗೆ ಎಂತ ಸಹ ಗೊತ್ತಿಲ್ಲ. ಆದರೆ ಎಷ್ಟು ಪ್ರೀತಿ ತೋರಿಸ್ತೀರಿ ನೀವು. ನಾನೇನೋ ಒಂದು ಪದಗಳಲ್ಲಿ ತಪ್ಪು ಹೇಳಿದಾಗ, ವಿಷಯಗಳನ್ನು ತಪ್ಪು ಹೇಳಿದಾಗ, ಏನೋ ಏನೋ ಹೆಚ್ಚು ಕಮ್ಮಿ ಆದಾಗ ನೀವೆಲ್ಲ ತಿಳಿಸಿಕೊಡ್ತೀರಾ. ಎಂತೆಂಥದೋ ಕಮೆಂಟ್ ಬರ್ತದೆ ಯಾರ್ಯಾರಿಗೋ. ಓ ನಾ thank you. ಯಾರ್ಯಾರಿಗೂ ಏನೇನೋ ಕಮೆಂಟ್ಗಳೆಲ್ಲ ಬರ್ತದೆ ಕೆಟ್ಟದಾಗಿ. ಆದರೆ ನನಗೆ ಖುಷಿ ಆಗೋದು ಎಂತ ಗೊತ್ತುಂಟ, ನಾನೇನಾದ್ರು ತಪ್ಪು ಮಾಡಿದರೆ ನನಗೆ ಒಳ್ಳೆ ರೀತಿಯಲ್ಲಿ ಕಮೆಂಟ್ ಬರ್ತದೆ, ಹೀಗೆ ಮಾಡಬಹುದಿತ್ತು, ಹಾಗೆ ಮಾಡಿ ಅಂತ. ಅದು ನನಗೆ ಖುಷಿ ಆಗೋದು. ಆಮೇಲೆ ಅಪ್ಪಿ ತಪ್ಪಿ ಅಂತ ಹೇಳೋದಕ್ಕಿಂತಲೂ ಒಂದೋ ಎರಡು ಸಲ ಏನೋ ಅಧಿಕ ಪ್ರಸಂಗದ ಕಮೆಂಟ್ಗಳು ಬಂದಿದೆ, ಇಲ್ಲದ್ದೇ ಅಲ್ಲ. ಕೆಲವೊಂದಕ್ಕೆ ಅಲ್ಲೇ ಉತ್ತರ ಕೊಟ್ಟಿದ್ದೇನೆ, ಕೆಲವೊಂದನ್ನು ಇಗ್ನೋರ್ ಮಾಡಿದ್ದೇನೆ, ಆಯಿತಾ. ನನಗೆ ನಿಮ್ಮನ್ನು ಯಾರನ್ನೂ ಕಾಣೋದಿಲ್ಲ, ನಿಮಗೆ ನಾನು ಕನ್ವೆ ಆಗ್ತಾ ಇರ್ತೇನೆ, ಮನಸ್ಸಿಗೆ ಬರ್ತಾ ಇರ್ತೇನೆ. ಬಟ್ ನನಗೆ ನೀವು ಯಾರೂ ಕಾಣೋದಿಲ್ಲ. ನಿಮ್ಮ ವ್ಯೂಸ್ ಇಷ್ಟು ಜನ ನೋಡಿದ್ದಾರೆ ಅಂತ ಹೇಳೋದಷ್ಟೇ ಕಾಣ್ತದೆ. ನಾನು ಹೊರಗಡೆ ಹೋದಾಗ, ಪೇಟೆಗೆ ಹೋದಾಗ, ಫಂಕ್ಷನ್ಗಳಿಗೆ ಹೋದಾಗ ಪರಿಚಯ ಹಿಡಿದು ಮಾತಾಡಿಸ್ತೀರ, ಆಗ ಆಗುವ ಸಂತೋಷ ಉಂಟಲ್ಲ, ಎಷ್ಟು ಖುಷಿ ಆಗ್ತದೆ ಗೊತ್ತುಂಟ, ಒಂಥರ ಪಾಸಿಟಿವ್ ವೈಬ್ ಕೊಡ್ತದೆ, ಆಯ್ತಾ. ಅದು ಈಗ ಸಹ ನಾನು ಹೇಳುವಾಗ ಅಷ್ಟೇ ಖುಷಿಯಲ್ಲಿ ಹೇಳ್ಕೊಳ್ತಾ ಇದ್ದೇನೆ. ಕೆಲವೊಂದ್ಸಲ ಕಣ್ಣಂಚಲ್ಲಿ ನೀರು ಬರೋದುಂಟು. ಎಲ್ಲೋ ಇದ್ದೆ, ಒಂದಷ್ಟು ಏನೋ ಹೇಳಬೇಕು ಅಂತ ಇರ್ತದೆ, ಒಂದಷ್ಟು ಏನೋ ಮಾಡಬೇಕು ಅಂತ ಇರ್ತದೆ. ಯೂಟ್ಯೂಬ್ ಅಂತ ತಗೊಂಡು ಅದರ ಮೂಲಕ ಹೊರಟೆ, ಕನ್ವೆ ಆಯ್ತಲ್ಲ ಒಂದಿಷ್ಟು ಜನರಿಗೆ ಆದರೂ ಅಂತ ಹೇಳುವಾಗ ಆಗುವ ಸಂತೋಷ ಉಂಟಲ್ಲ, ವಾ, ಅದು ಹೇಳಲಿಕ್ಕೆ ಸಾಧ್ಯ ಇಲ್ಲ, ಆಯ್ತಾ. ಅಷ್ಟೆ ಹೇಳಬೇಕು ಅಂತ ಸುಮಾರು ದಿವಸದಿಂದ ಅಂದ್ಕೊಳ್ತಾ ಇದ್ದೆ, ಇವತ್ತು ನೆನಪಾದ ತಕ್ಷಣ ಹೇಳಿಬಿಟ್ಟೆ, ಆಮೇಲೆ ಮರ್ತು ಹೋಗ್ತದೆ ಅಂತೇಳಿ, ಆಯ್ತಾ. ಇವಳು ಅಲ್ಲಿ ಪುಳಿಯೋಗರೆ ಉಂಟು, ಅದನ್ನ ಕುತ್ಕೊಂಡು ತಿಂತಿದ್ದಾಳೆ. ಸುದ್ದಿ ಏನ್ ಸಡನ್ ಇಲ್ಲ ಅಂತ ನೋಡಿದ್ರೆ. ಏ ಮಗಳು ಪುಟ್ಟಕ್ಕ, ಏ ಪುಟ್ಟಕ್ಕ, ಎಂತ ಮಾಡುದು? ಸುಬ್ಬಿ, ನೀನ್ ಮಾತಾಡ್ತಿದ್ಯಲ್ಲ, ನಿನ್ನ ಕೆಲಸ ಮಾಡು, ನಾನು ಈ ಕೆಲಸ ಮಾಡ್ತೇನೆ ಅಂತ ಅವಳಲ್ಲಿ ಕೂತಿದ್ದಾಳೆ. ಇರ್ಲಿ, ನಾನು ಇವತ್ತಿನ ಈ ವ್ಲಾಗನ್ನ ಇಲ್ಲಿಗೆ ಮಾಡ್ತೇನೆ, ಆಯ್ತಾ.
ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. ಪುಟ್ಟಕ್ಕ ಟಾಟ ಮಾಡೊಂದು, ಟಾಟ ಮಾಡು. ಟಾಟ ಹೇಳಿ ಆಯ್ತಲ್ಲ, ಇನ್ನು ಸುಮ್ಮನೆ ಇರು. ಪ್ರತಿ ಸಲ ಎಂತ ನಿನ್ನದು ಒಂದು 10-15 ಸಲ ಹೇಳಿಸುದು ಅಂತ. ಹಾಗೆ ನಿಮಗೆಲ್ಲರಿಗೂ 79ನೇ ವರ್ಷದ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳಾಯ್ತಾ. Happy Independence Day. ಸ್ವಾತಂತ್ರ್ಯ ಬಂದಿದೆ, ಇಲ್ಲೆಲ್ಲ ಗೊತ್ತಿಲ್ಲ, ಬಟ್ ಮುಕ್ತವಾಗಿ ಒಂದು ಹೋಗ್ಲಿಕ್ಕೆ ಬಂದಿದೆ ಅಷ್ಟೆ. ಇರಲಿ, ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೇನೆ. ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ಹೇಳಿ. ಹಾಗೆ ಈ ವಿಡಿಯೋವನ್ನು ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಕೂಡ ಆಗಿ ಈ ಚಾನೆಲ್ಗೆ, ಆಯಿತಾ? ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.